Hi friends, good morning, welcome back to Prakruthi Halli Vlogs. Friends, ಇವತ್ತು ಬೆಳಗ್ಗೆ ತಿಂಡಿಗೆ ರವೆ ಇಡ್ಲಿ ಮಾಡಿದ್ದೆ, ಅದ್ರ ಜೊತೆಗೆ ಸಾಂಬಾರು ಕೂಡ ಮಾಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸ್ಮೂತಾಗಿ ಬಂದಿದೆ. ಇನ್ನು ತಿಂಡಿ ತಿಂದು ಮುಂದಿನ ಕೆಲಸ ನೋಡುವ. ಫ್ರೆಂಡ್ಸ್, ಸಡನ್ನೇ ಡಿಸೈಡ್ ಮಾಡಿದೆ ನಮ್ಮ ಗರಡಿಗೆ ಹೋಗಿ ಬರುವ ಅಂತ ಹೇಳಿ. ನಮ್ಮ ಗರಡಿ ಇರೋದು ಬನ್ನಾಡಿಯಲ್ಲಿ. ಇವಾಗ ನಾವು ಅಲ್ಲಿಗೆ ಬಂದಿತ್ತು, ಪೂಜೆ ಮುಗಿಸ್ಕೊಂಡು ಹೋಗೋದು ಇನ್ನು. ನೋಡಿ ಈ ಥರ ಇದೆ ನಮ್ಮ ಗರಡಿ.
ಫ್ರೆಂಡ್ಸ್ ನೋಡಿ, ಇದು ಹೆಗ್ಗಲಿ ಆರಂಭದ ಪಲ್ಯ. ನೋಡಿ, ಈ ಥರ ಪಲ್ಯ ಮಾಡಬೇಕು. ಇದಿವಾಗ ಆಗ್ತಾ ಇದೆ ಅಷ್ಟೇ, ಇನ್ನು ಸಹ ಸ್ವಲ್ಪ ನೀರೆಲ್ಲ ಹೋಗಬೇಕು ಇದು. ಆವಾಗ ತುಂಬ ಒಳ್ಳೆ ಆಗುತ್ತೆ. ಚಿಕನ್ ಸುಕ್ಕ ನೀವು ತಿಂತೀರಲ್ವಾ, ಅದೇ ಥರ ಟೇಸ್ಟ್ ಆಗತ್ತೆ ಇದೆ. ಅದೇ ಮಸಾಲವನ್ನು ಇದಕ್ಕೂ ಹಾಕಿ, ಆವಾಗ ಇದು ತುಂಬ ಅಂದರೆ ತುಂಬ ಟೇಸ್ಟ್ ಆಗುತ್ತೆ. ನೋಡಿದರೆ ನಮಗೆ ಬಾಯಲ್ಲಿ ನೀರು ಬರ್ತಾಯಿದೆ, ಹಾಗೆ ಸ್ಮೆಲ್ ಬರ್ತಾ ಉಂಟು. ನೀವು ಸಹ ಮನೆಯಲ್ಲಿ ಇದನ್ನು ಟ್ರೈ ಮಾಡಿ. ಸ್ಪೆಷಲಾಗಿ ಬೆಂಡೆಕಾಯಿ ಪಲ್ಯ ಮಾಡಿದ್ವಿ ನೋಡಿ. ಬೆಂಡೆಕಾಯಿ ಪಲ್ಯ ಹಾಗೆ ಕ್ಯಾರೆಟ್ ಹಲ್ವ ಮಾಡ್ತಾ ಇದ್ದೇನೆ ನೋಡಿ ಹೇಗೆ ಬಂದಿದೆ ಅಂತ. ಆಲ್ಮೋಸ್ಟ್ ಮುಗಿತಾ ಬಂತು ನೋಡಿ. ನೋಡಿ, ಕ್ಯಾರೆಟ್ ಹಲ್ವ ರೆಡಿ ಆಯಿತು. ಈಗ ಹೇಗೆ ಬಂದಿದೆ ಅಂತ ಟೇಸ್ಟ್ ಮಾಡಬೇಕು.
ನೋಡಿ ಫ್ರೆಂಡ್ಸ್, ಮೀನನ್ನು ಹಿಡ್ಕೊಂಡು ಬಂದಿದ್ರು. ನಮ್ಮ ಮನೆ ಹತ್ರ ಒಂದು ಕೆರೆ ಇದೆ ಅಲ್ವಾ, ನೀವು ನೋಡಿರ್ಬೋದು. ಅಲ್ಲಿ ಹಿಡ್ಕೊಂಡು ಬಂದಂಥ ಮೀನಿದು ನೋಡಿ, ಸುಲಾಪಿ ಅಂತೆ. ಮತ್ತು ಅದ್ರ ಮೀನು ಹಿಡಿಯುವಂಥ ವಿಡಿಯೋನ ಸಹ ನಿಮಗೆ ನಾವು ತೋರಿಸ್ತೇವೆ. ನೋಡಿ ಎಷ್ಟೆಷ್ಟು ದೊಡ್ಡ ದೊಡ್ಡದಿದೆ. ಇದನ್ನೆಲ್ಲ ಬಾವಿಗೆ ಬಿಡ್ತಾರೆ. ಮತ್ತೆ
ಫ್ರೆಂಡ್ಸ್, ಸಂಜೆ ಹೊತ್ತಿಗೆ ಇದೊಂದು ಕೆಲಸ ಇದೆ ನಮಗೆ. ಏನಂತ ಹೇಳಿದರೆ ಬೆಳಿಗ್ಗೆಗೆ ದೇವರಿಗೆ ಹೂವನ್ನು ಕಟ್ಟಬೇಕು. ಸೊ ಇದು ನೋಡಿ, ಇದು ಮುತ್ತು ಮಲ್ಲಿಗೆ ಹೂವು. ನಾವು ಮುತ್ತು ಮಲ್ಲಿಗೆ ಅಂತ ಕರಿತೀವಿ. ತುಂಬ ಆಗುತ್ತೆ ಇದು. ಆದರೆ ಗಿಡಕ್ಕೂ ಹಾಗೆ ಏನು ಹೆಚ್ಚು ಪೋಷಣೆ ಅಗತ್ಯ ಏನಿಲ್ಲ, ಚೆನ್ನಾಗಿ ಬೆಳೀತದೆ. ಇದ್ರ ಜೊತೆಗೆ ಇದಕ್ಕೆ ತಿರುಪತಿ ಹೂವು ಅಂತ ಹೇಳ್ತಾರೆ. ಅದರ ಹೆಸರೆಲ್ಲ ತೆಗೆದಿಟ್ಕೊಂಡಿದೆ ನೋಡಿ, ತಿರುಪತಿ ಹೂವು ಇದು. ಸೊ ಇದೆಲ್ಲ ಒಟ್ಟಾಕಿ ಕಟ್ಟುದು. ಈಗ ಸ್ವಲ್ಪ ಆದಷ್ಟು ಕಟ್ಟಿದ್ದೇನೆ, ಈಗ ಇಷ್ಟು ಕಟ್ಟಿ ಆಗಿದೆ ನೋಡಿ.
ಇಷ್ಟು ಕಟ್ಟಿದ್ದೇನೆ, ನನಗೇನು ಸ್ವಲ್ಪ ಕಟ್ಟಲಿಕ್ಕಿದೆ. ದಿನ ಸಂಜೆಗೆ ಈ ರೀತಿಯಾಗಿ ಹೂ ಕಟ್ಟಿ ಇಡೋದು, ಬೆಳಿಗ್ಗೆ ದೇವರಿಗೆ ಹಾಕ್ಲಿಕ್ಕೆ ಬೇಕಾಗುತ್ತಲ್ಲ ಅದಕ್ಕೆ.
ನಮ್ಮ ಇವತ್ತಿನ ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.